ನಮಸ್ಕಾರ ಬಂಧುಗಳೇ, ಇವತ್ತು ನಾನು ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಲ್ಲಿದ್ದೇನೆ, ಮತ್ತಿಕೋಟೆ ಅಂತೇಳಿ. ಇಲ್ಲಿ ಆಲ್ರೆಡಿ ನಾನು ಹಿಂದೆ ಒಂದು ಸರಿ ವಿಡಿಯೋ ಮಾಡಿದ್ದೆ. ಇಲ್ಲಿ ಮಂಜುನಾಥ್ ಅಂತೇಳಿ, ತಿಂಡತಳ್ಳಿ ಮಂಜುನಾಥ್ ಅಂತೇಳಿ ಇವರು ಆಲ್ರೆಡಿ ಗ್ರೀನ್ ಪ್ಲಾಂಟನ್ನು ಬಳಕೆ ಮಾಡೋಕ್ಕೆ ಏಳೆಂಟು ವರ್ಷ ಆಯಿತು. ಅವ್ರ ತೋಟದಲ್ಲಿ ಬಂದಿದ್ದೀನಿ. ಇವತ್ತು ಅವರು ನಮ್ಮ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಆಲ್ರೆಡಿ ನೆಲಕ್ಕೆ ಹಾಕ್ತಾ ಇದ್ದಾರೆ. ಅದೊಂದು ಸ್ವಲ್ಪ ವಿಡಿಯೋಗಳನ್ನು ರೆಕಾರ್ಡ್ ಮಾಡೋಣ ಅಂತ, ಈ ವರ್ಷದ ವಿಚಾರಕ್ಕೆ ಏನೇನು ಇದಾಗಿದೆ, ಏನೇನಾಗಿದೆ, ಈ ವರ್ಷ ಯಾಕೆ ಮಳೆ ಹೆವಿ ಇರೋದ್ರಿಂದ ಇಳುವರಿ ಕಡಿಮೆ ಆಗಿದ್ದಾವೆ ಎಲ್ಲ ಕಡೆ ಅಂತ. ಹಾಗಾಗಿ ಇವ್ರದ್ದು ಹೇಗಾಗಿದೆ ಮತ್ತು ಹಿಂದಿನ ವರ್ಷ ಎಷ್ಟಿತ್ತು, ಈ ವರ್ಷ ಎಷ್ಟಾಗಿದೆ, ಮತ್ತು ಆಲ್ರೆಡಿ ಬಳಕೆ ಮಾಡ್ತಾ ಇರೋದು ವರ್ಷಕ್ಕೆ ಒಂದು ಸರಿ ಮಾತ್ರ ಬಳಸ್ತಾರೆ ಇವರು. ಲಿಕ್ವಿಡನ್ನು ಆದರೂ ಆಗಲಿ ಗೊಬ್ಬರ ಆಗಲಿ ಒನ್ ಟೈಮ್ ಯೂಸ್ ಮಾಡ್ತಾರೆ, ಮತ್ತು ಸ್ಪ್ರೇನ ಒನ್ ಟೈಮ್ ಮಾತ್ರ ಇಲ್ಲಿವರೆಗೂ ಮಾಡಿದ್ದಾರೆ. ಹಾಗಾಗಿ ಮುಂದಿನ ಪ್ರೊಸೆಸ್ ಏನು ಏನು ಅದ್ರ ಬಗ್ಗೆ ಮತ್ತು ಇಲ್ಲಿ ಪ್ರಾಬ್ಲಮ್ ಏನಿದಾವೆ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಮಾಹಿತಿ ತಗೋಣ ಅವ್ರ ಕಡೆಯಿಂದ ಮಾತಾಡಿ. ಹ್ಞೂ ಎಷ್ಟು ಅಡಿ ಆಗತ್ತೆ ನೋಡೋದು
ಹನ್ನೊಂದು ಅಡಿ
ಇದು? ಇದು ಎಷ್ಟು ಅಡಿ ಐತಿ ರೋಡು?
ಹನ್ನೊಂದು
ಹನ್ನೊಂದು ಅಡಿ ಐತೆ ಇದು ರೋಡು. ಹಾಂ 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 ಅಂದ್ರೆ ಹತ್ತು ಹತ್ತಕ್ಕೆ ಬರ್ತತಾ? ಹತ್ತು ಅಡಿ ಬರ್ತತಾ?
ಇಲ್ಲಪ್ಪ, ಹತ್ತಡಿ ಬರ್ತಂತ ಮಾತಾಡು.
ಏ ಅಲ್ಲಿ ಒಂಬತ್ತು ಅಡಿ ಬರ್ತೈತೆ.
ಅಲ್ಲಿ ನೋಡ್ರಿ, ಬಾ ಬಾಯಾಗ ತುಂಬ ತಂಬಾಕ ಅಡಿಕೆ ಕಮ್ಮಿ ಮಾಡ್ಬೇಕು.
ಹತ್ತಡಿ ಬರ್ತಾ ಹನ್ನೊಂದು ಅಡಿ ಬರ್ತಂತ ಅಂತಾರೆ, ಹೇಳ್ರಿ.
ಹನ್ನೊಂದು ಹನ್ನೊಂದು ಅಡಿ ಹಾಂ ಬರುತ್ತೆ ಬರುತ್ತೆ ಬರ್ತದೆ.
ಹತ್ತು ಅಡಿ ಐತಾ? ಹತ್ತು ಅಡಿ ಐತಾ ಹನ್ನೊಂದು ಅಡಿ ಐತೆ?
ಹನ್ನೊಂದು ಅಡಿ ಐತಿ,
ಹನ್ನೊಂದು ಅಡಿ ಐತಾ? ಅದು ಎಷ್ಟಾಗಲ ಅಡಿ ಅಡಿ ಎಷ್ಟೈತೆ ನೋಡಿದ್ದು ಆಗಲ?
ಒಂದು ಎರಡು ಅಡಿ
ಎರಡು ಅಡಿ ಬರ್ಬೋತ.
ಎರಡು ಅಡಿ ಐತಾ? ಉದ್ದ
ಉದ್ದ ನಾಲ್ಕು ಅಡಿ, ನಾಲ್ಕು
ಉದ್ದ ಒಂದು ಮೂರು ಅಡಿ ಬರ್ಬೋದ್ರಿ.
ನಾಲ್ಕು ಅಡಿ, ಮೂರುವರೆ ಅಡಿ ಐತಾ?
ಅಡಿ, ಮೂರು ಅಡಿ, ನಾಲ್ಕು ಅಡಿ. ಹ್ಞೂ
ಹ್ಞೂ, ಮೂರು.
ಹಾಂ ಸರಿ. ಅಂದಾಜು ಈ ಥರ ಇದ್ದರೆ ಗೊನೆ ಎಷ್ಟು ಬರ್ಬೋದು ಮಂಜು?
ಒಂದು ಇಪ್ಪತ್ತೈದು ಕೆ ಜಿ.
ಇಪ್ಪತ್ತು ಕೆ ಜಿ ತನಕ ಬರ್ತದೆ ಒಂದು ಗೊನೆ.
ಹ್ಞೂ
ಈಗ ಅಂದಾಜು ಈಗ ಗ್ರೀನ್ ಪ್ಲಾಂಟ್ ಬಳಸಕತ್ತೆ ಎಷ್ಟು ವರ್ಷ ಆತು ನೀವು?
ಇದೆಲ್ಲ ಹತ್ತು ವರ್ಷ.
ಹತ್ತು ವರ್ಷ ಆತು.
ಹ್ಞೂ
ಹಿಂದಿನ ವರ್ಷವೂ ನಾನು ಅಂದ್ರೆ ಅದಕ್ಕಿಂತ ಹಿಂದೆ ವಿಡಿಯೋ ಮಾಡಿಲ್ಲ, ಹಿಂದಿನ ವರ್ಷ ಮಾಡಿದ್ದೆ ಒಂದು ವಿಡಿಯೋನ.
ಹ್ಞೂ
ಇದೇ ಟೈಮಲ್ಲೇ ಮಾಡಿದ್ವಿ. ವರ್ಷಕ್ಕೆ ಎಷ್ಟು ಸಲ ಹಾಕ್ತೀರಿ ಗೊಬ್ಬರ ನೀವು?
ಒಂದೇ ಸಾರಿ ಹಾಕ್ತೀವಿ.
ಒಂದೇ ಸರಿ.
ಹ್ಞೂ
ಒಂದು ಲಿಕ್ವಿಡ್ ಹಿಂದೆ ಲಿಕ್ವಿಡ್ ಹಾಕ್ತಿದ್ರಿ, ಗೊಬ್ಬರ ಹಾಕತ್ರಿ.
ಗೊಬ್ಬರ
ಸ್ಪ್ರೇ ಎಷ್ಟು ಸರಿ ಮಾಡ್ತೀರಿ?
ಒಂದೇ ಸಾರಿ,
ಒನ್ ಟೈಮ್ ಸ್ಪ್ರೇ, ಒಂದು ಟೈಮ್ ಗೊಬ್ಬರ.
ಒಂದು ಟೈಮ್ ಗೊಬ್ಬರ.
ಇಷ್ಟು ಇಷ್ಟು ಬಿಟ್ಟರೆ ಮತ್ತೆ ಮಾಡಿಲ್ಲ. ಲಿಕ್ವಿಡ್ ಅವನ್ನ ಯಾವನ್ನ ಹಾಕಿಲ್ಲ ಮತ್ತೆ.
ಆಯ್ತು.
ಈಗ ಹೋದ ವರ್ಷದ ಇಳುವರಿ ಎಷ್ಟಿತ್ತು, ಈ ವರ್ಷದ ಇಳುವರಿ ಎಷ್ಟಿದೆ?
ಹೋದ ವರ್ಷ ನೂರ ಇಪ್ಪತ್ತು ಕ್ವಿಂಟಲ್ ಆಗಿತ್ತು.
ಎಷ್ಟು ಗಿಡ ಇದು?
ಇದು ಹನ್ನೊಂದು ನೂರು
ಹನ್ನೊಂದು ನೂರು ಅಂದ್ರೆ ಟೋಟಲ್ ಗಿಡ, ಅದರಲ್ಲಿ ಕಾಯಿ ಬಿಡೋದು?
ಗಿಡ. ಅದು ಅರ್ಧ ಎಕರೆ ಎರಡು ವರ್ಷ ಹಿಂದೆ ಅದು.
ಹಾಂ, ಅದು ಅದು ಸೇರಿಗೆ ಹನ್ನೊಂದು ನೂರ ಹಂಗೆ ಹೇಳಬಾರ್ದು ಯಾವತ್ತು.
ಒಂದೊಂದು ಒಂದು ಕಾಲು ಎಕರೆ ಅಂತ ಹೇಳಲಿ, ಏಳು ಎಂಟ್ನೂರು ಗಿಡ ಅಂತ ಹೇಳ್ಬೋದು.
ಒಂದು ಕಾಲು ಎಕರೆ ಎಂಟುನೂರು.
ಹಾಂ, ಎಂಟುನೂರು ಗಿಡ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಲೆಕ್ಕ ನೋಡಿದರೆ ಆ ಎಂಟುನೂರು ಗಿಡನೂ ಪೂರ್ತಿ ಕಾಯಿ ಬಿಡ್ತಾವ?
ಎಂಟ್ನೂರು ಗಿಡ ಅಂತ ಹೇಳ್ಬೋದು ಅಷ್ಟೇ.
ಎಂಟುನೂರು ಗಿಡ ಒಟ್ಟು ಬಿಡೋದು ಬಿಡಾಕತ್ತವ.
ಎಂಟುನೂರು ಗಿಡ ಕಾಯಿ ಬಿಡ್ತಾವೆ. ಎಂಟುನೂರು ಗಿಡದಲ್ಲೇ ಹಾಂ ಅದ್ರೊಳಗೆ ಸರಿ, ಎಂಟುನೂರು ಗಿಡದಲ್ಲೇ ಅಂದಾಜು ಎಂಟುನೂರ ಹಿಡ್ಕೊಂಬಿಡೋಣ.
ಇನ್ನೂ ಇನ್ನೂ ಒಂದು ಇಪ್ಪತ್ತು ಮೂವತ್ತು ಬಿಟ್ಟಿಲ್ಲ. ಹ್ಞೂ ಚೆನ್ನಾಗಿ.
ಎಂಟುನೂರಲ್ಲಿ ನಿಮಗೆ ಅಂದಾಜು ಈಗ ಇಳುವರಿ ಇಲ್ಲಿ ತನಕ ಎಷ್ಟು ಬಂತೈತಿ ಹೋದ ವರ್ಷದ್ದು?
ಹೋದ ವರ್ಷದ್ದು ನೂರ ಇಪ್ಪತ್ತು ನೂರ ಇಪ್ಪತ್ತು ಅದ್ರಾಗ ಒಂದು ಐದಾರು ಕ್ವಿಂಟಲ್ ಮೂವತ್ತು ಹಿಂದದ ಅರ್ಧ ಎಕರೆ
ಟೋಟಲ್ ನೂರ ಇಪ್ಪತ್ತಾಗಿತ್ತಾ? ಟೋಟಲ್ ಕೊನೆ ತನಕ ನೂರ ಇಪ್ಪತ್ತಾಗಿತ್ತು. ಹಾಂ, ಅದು ಬಿಡಪ್ಪ, ಒಟ್ಟು ಎಂಟುನೂರು ಗಿಡದ ಹೇಳೋ ಲೆಕ್ಕ.
ನೂರ ಇಪ್ಪತ್ತು ಕ್ವಿಂಟಲ್ ಆಗಿತ್ತು.
ನೂರ ಇಪ್ಪತ್ತು ಕ್ವಿಂಟಲ್ ಅದು ಸೇರಿ ನೂರ ಇಪ್ಪತ್ತಾಗಿತ್ತಾ? ಅಂದ್ರೆ ಅದು ಆರು ಕ್ವಿಂಟಲ್ ತೆಗಿಬೇಕಾತವಾಗ ಅಂತ ನೀ ಹೇಳೋದು ಬೇಡ, ನೂರ ಇಪ್ಪತ್ತ ಸೇರಿಸ್ಕೊಳೋಣ. ಈ ವರ್ಷ ಈಗ ಈಗ ಟೈಮ್ ಇದು ಡಿಸೆಂಬರ್ ಅಲ್ಲ, ಇದು ಡಿಸೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದು. ನಾ ಇಪ್ಪತ್ನಾಲ್ಕರ ವಿಡಿಯೋ ಮಾಡಿದ್ದೆ ನೂರ ಇಪ್ಪತ್ತು ಕ್ವಿಂಟಲ್ ಅಂತೇಳಿ. ಈ ಲೆಕ್ಕದಲ್ಲೇ ಈ ವರ್ಷ ಎಷ್ಟು ಬಂದಿದೆ?
ಈ ವರ್ಷ ಇದು ತೊಂಬತ್ತಾಗೈತಿ ಈಗ.
ಈಗ ತೊಂಬತ್ತಾಗಿದೆ. ಇನ್ನೆಷ್ಟು ಬರ್ಬೋದು ಅಂತ ಅನ್ಕೊಂಡ್ರಿ?
ಇನ್ನೊಂದು ಇನ್ನೊಂದು ನಲ್ವತ್ತು ಮೂವತ್ತು ಬರೋದು,
ನಲ್ವತ್ತಾಗುತ್ತಾ ಮೂವತ್ತಾಗುತ್ತಾ?
ಮೂವತ್ತು ಬರೋದು.
ಮೂವತ್ತು ಕ್ವಿಂಟಲ್ ಅಂದ್ರೆ ಅಲ್ಲಿಗೆ ನೂರ ಇಪ್ಪತ್ತಕ್ಕೆ ಬಂತು.
ಹಾಂ,
ಮತ್ತು ಈ ವರ್ಷ ಕಡಿಮೆ ಆಯಿತಾ ಅಥವಾ ಹೆಚ್ಚಾಯ್ತಾ ಅಥವಾ ಏನು ಕತೆ?
ಈ ವರ್ಷ ಮನೆ ಕಟ್ಟಕ್ಕೆ ಇದು ಹಂಗಾಗಿ ಭಾಳ ಇದು ಮಾಡಲಿಲ್ಲ,
ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಮತ್ತು ಗೊಬ್ಬರ ಹಾಕೋದು ಈಗೆಲ್ಲ ಡಿಸೆಂಬರ್ ಇದು, ಗೊಬ್ಬರ ಹಾಕೋದು ಸಹಿತ ಲೇಟ್ ಆಯಿತು. ಅದೇ ಎರಡು ಮೂರು ತಿಂಗಳು ಲೇಟ್ ಆಯಿತು.
ಲೇಟ್ ಆಯ್ತು.
ಹೋದ ವರ್ಷ ಸ್ವಲ್ಪ ಬೇಗ ಹಾಕಿದ್ರಿ, ಈ ಸಲ ಲೇಟ್ ಆಯಿತು.
ಹಾಂ, ಡಿಸೆಂಬರ್ ಐತಿ. ಕರೆಕ್ಟ್ ಟೈಮ್ ಮಾಡಿದ್ವಿ ಹೋದ ಸರಿ.
ಹಾಂ
ಈ ಸರಿ ವರ್ಷ ನೀರಿಂದ ಸ್ವಲ್ಪ ಇದಾತು ಬ್ಯಾಸ್ಗೆ.
ಹ್ಞೂ ಹ್ಞೂ ಸರಿ. ಆಮೇಲೆ ಈ ವರ್ಷ ಹೆವಿ ಮಳೆ ಆಗಿದೆ, ಎಲ್ಲ ಕಡೆ ಇಳುವರಿ ಕಡಿಮೆ ಆಗ್ಯಾವ, ನಿಮ್ಮಷ್ಟು ಅದಾವ?
ಒಂದು ಹೋದ ವರ್ಷ ಇದ್ದಂಗೆ
ಅಲ್ಲ, ಬೇರೆ ರೈತರು ಇಲ್ಲಿ ನಾನು ಹೇಳೋದು ಸುತ್ತಮುತ್ತ ಕಡಿಮೆ ಆಗ್ಯಾವ.
ಕಡಿಮೆ ಆಗಿದೆ, ಕಡಿಮೆ ಇದೆ.
ಎಷ್ಟು ಪರ್ಸೆಂಟ್ ಕಡಿಮೆ ಆಗ್ಯಾವ?
ಏ ಒಂದು ಹತ್ತು ಇಪ್ಪತ್ತು
ಆರಾಮಾಗಿ ಒಂದು ನೂರು ಕ್ವಿಂಟಲ್ ಬೆಳೀತಿದ್ರಪ್ಪ ಅವ್ರು, ಎಷ್ಟು ಬೆಳೆದಾರೆ ಈ ಸರಿ?
ಒಂದು ಎಪ್ಪತ್ತು ಎಪ್ಪತ್ತು ಅರವತ್ತು ಬಂದಾವ.
ಎಪ್ಪತ್ತು ಅರವತ್ತು ಅರ್ಧ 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 ಬಂದವು, ಎಪ್ಪತ್ತು ಅರವತ್ತು ಬಂದವು.
ಎಷ್ಟು ಎಷ್ಟು?
ಸರ್ ಒಂದು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗಿರ್ಬೋದು
ಎಪ್ಪತ್ತಾರು,
ಹ್ಞೂ
ತಡ್ರಿ, ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗಿರ್ಬೋದು ರುದ್ರೇಶ್ ಸರ್.
ಇಪ್ಪತ್ತು ಪರ್ಸೆಂಟಾ? ನಿಮ್ಮ ಹೆಸರೇನು? ರುದ್ರೇಶ್. ನಿಮ್ಮದು ಇದೇ ಊರಲ್ಲ, ಮಟ್ಟಿಗುಡ್ಡೆನೇ?
ಏ ಹ್ಞೂ ನಮ್ಮದು ಹಾಂ.
ಈಗ ತೋಟ ನಿಮ್ಮ ಏನು ಇಲ್ಲಿಗೆ ಇದಕ್ಕೆ ಬಂದಿರಾ ಅಥವಾ ಗೊಬ್ಬರ ಹಾಕಕ್ಕ ಅಥವಾ ಗೊಬ್ಬರ ಹಾಕಿ ಬಂದಿರಿ?
ಏ ಇವ್ರು ಗೊಬ್ಬರ ಹಾಕಕ್ಕೆ ಬಂದೀವಿ ಸರ್. ಹ್ಞೂ
ಈಗ ಆಲ್ರೆಡಿ ವರ್ಷಕ್ಕೆ ವರ್ಷ ನೋಡ್ತಾ ಇರಲ್ಲ ತೋಟ ಹೆಂಗೆ ಚೆನ್ನಾಗಿ ಅನ್ಸುತ್ತಾ ಇದು?
ಸರ್, ನಾನು ಇವಾಗ ದೇವಸ್ಥಾನ ಫಸ್ಟ್ ಬಂದೆ.
ಹೋದ ವರ್ಷಕ್ಕಿಂತ ಚೆನ್ನಾಗೈತ್ರಿ. ನಾ ಬಂದಿದ್ದು ಹೋದ ವರ್ಷ.
ಹಾಂ, ವಿಷಯ ಹೇಳ್ರಲ್ಲ. ಈಗ ನೀವು ಇದವ್ರಲ್ಲ ನಿಮ್ದು, ಮತ್ತು ಈಗ ಬಂದವೇನೋದಕ್ಕಿಂತ ನೋಡ್ತಿರ್ತೀರಲ್ಲ.
ಹ್ಞೂ ಇದೆ ಸರ್.
ಅಂದ್ರೆ ಕೆಂಪಾಗಲ್ಲ, ಕರು ಇರ್ತೈತಿ.
ಹಾಂ, ಚೆನ್ನಾಗೈತಲ್ಲ.
ಹ್ಞೂ
ಈಗ ಗರ್ಭ ಗಿರ್ಭ ನೋಡಿದ್ರೆ ಹೇಗೆ ಅನ್ಸುತ್ತೆ ಮುಂದಿನ ವರ್ಷದ್ದು? ಯಾಕಂದ್ರೆ ಈಗ ಫುಡ್ ಕೊಡ್ಬೇಕಾಗಿತ್ತು, ಈಗ ಆಲ್ರೆಡಿ ಮೂರು ತಿಂಗಳಿಂದನೇ ಆಗ್ಬೇಕಾಯ್ತು, ಲೇಟ್ ಆಗೈತೆ ಈಗ ಆಲ್ರೆಡಿ ಕೊಡೋದವ ಲೇಟ್ ಮಾಡ್ಕೊಂಡು. ಲೇ ನಿಂದು ವೀರೇಶ, ನಿಂದು ಈಗ ಆಲ್ರೆಡಿ ನೀನು ಬಳಸ್ತಾ ಇದ್ದೀದಿ, ನೀನು ವಿಡಿಯೋ ಮಾಡಬೇಕು ಅಂದ್ರೆ ನನಗೆ ಗೊತ್ತಿಲ್ದಂಗೆ ಅಡಿಕೆ ಕಟಿಂಗ್ ಮಾಡಿದಿ, ಮತ್ತು ರೊಕ್ಕ ಕೊಡ್ಬೇಕೈತಿ ಅಂತ ಏನು ಮಾಡಿದೋ ಏನೋ ಗೊತ್ತಿಲ್ಲ. ನಿಂದು ಎಷ್ಟು ಎಕರೆ ಐತಿ?
ಒಂದು ಒಂದು ಮುಕ್ಕಾಲು ಎಕರೆ,
ಒಂದು ಮುಕ್ಕಾಲು ಎಕರೆ. ಈಗ ಅದ್ರ ಕಾಯಿ ಬಿಡ್ತಾ ಇರೋದು ಎಷ್ಟು?
ಒಂದು ಎಕರೆ.
ಒಂದು ಎಕರೆ. ಎಷ್ಟು ವರ್ಷದ್ದು ಈಗ?
ಈ ವರ್ಷ ಎಂಟು ಎಂಟಕ್ಕೆ ಬಿದ್ದೈತೆ, ಎಂಟಕ್ಕೆ ಬಿದ್ದೈತೆ.
ಎಂಟು. ಈ ವರ್ಷ ಎಂಟಕ್ಕಾಗೈತೆ. ಹಿಂದಿನ ವರ್ಷ ಎಷ್ಟು ಮೂವತ್ತು, ಈ ವರ್ಷ ಎಷ್ಟು ಮೂವತ್ತಿ?
ಹೋದ ವರ್ಷ ಮೂವತ್ತು ಕ್ವಿಂಟಲ್ ಬಂದೈತೆ, ಹೋದ ಈ ವರ್ಷ ಅರವತ್ತಾಗೈತೆ.
ಹಾಂ, ಅರವತ್ತು ಕ್ವಿಂಟಲ್ ಮೂವತ್ತಿ.
ಹ್ಞೂ ಗ್ರೀನ್ ಪ್ಲಾನೆಟೇ ಬರ್ತಲ್ಲ, ಲಿಕ್ವಿಡ್ ಇಲ್ಲ, ಗೊಬ್ಬರ ಸ್ಪ್ರೇ ಒಂದು ಸರಿ ಮಾಡಿ, ಹ್ಞೂ ಗೊಬ್ಬರ ಒಂದು ಸರಿ ಮಾಡಿ.
ಅದಕ್ಕೆ ಏನೇನು ಬಳಸ್ತಾ ಇದ್ದೀ? ಲಿಕ್ವಿಡ್ ಇಲ್ಲ, ಬರೀ ಗೊಬ್ಬರ. ಸ್ಪ್ರೇ ಎಷ್ಟು ಸರಿ ಮಾಡಿರಿ? ಒಂದು ಸರಿ. ಈಗ ಗೊಬ್ಬರ ಒಂದು ಸರಿ. ಈಗ ಒಂದು ಎಕರೆ ಅಂತ ಅಂದರೆ ಅಲ್ಲಿ ಗಿಡ ಎಷ್ಟು ಸಂಖ್ಯೆ ಬರ್ಬೋದು ಅದು?
ಅವು ಆರುನೂರು
ಆರುನೂರು. ಆರುನೂರು ಗಿಡನ ಕಾಯಿ ಬಿಡುತ್ತಾ?
ಇಲ್ಲ ಇಲ್ಲ
ಅಂದರೆ ಇದರಲ್ಲಿ ಏನಾದ್ರು ಸುಧಾರಣೆ ಮಾಡ್ಕೋಬೇಕು ಅನ್ಸುತ್ತಾ? ಇಷ್ಟೇ ಸಾಕ?
ನೀವು ಮಾಡ್ಕೋಬೇಕು.
ಎಕರೆಗೆ ಈಗ ನಾನು ಎಂಬತ್ತು, ನೂರು, ನೂರ ಇಪ್ಪತ್ತರ ತನಕ ಮಾತಾಡ್ತದೆ ವಿಡಿಯೋಗಳಲ್ಲಿ.
ಇನ್ನೂ ಬರ್ತಲ್ಲ, ಇನ್ನೂ ಇಪ್ಪತ್ತು ಕ್ವಿಂಟಲ್ ಬರ್ತಲ್ಲ,
ಇನ್ನೂ ಇಪ್ಪತ್ತೈತೆ. ಮತ್ತು ಅದು ಸೇರಿಸಿ ಹೇಳ್ಬೇಕು,
ಅದೇ ಇಪ್ಪತ್ತು ಬರ್ತಲ್ಲ, ಏನೂ ಕಡ್ದಿಲ್ಲ.
ಇನ್ನೂ ಕೊಯ್ಯೋದೈತಿ. ಈಗ ಆಗಿದ್ದು ಅರವತ್ತಾಗೈತೆ, ಈಗ ಇನ್ನೂ ಇಪ್ಪತ್ತು ಬರ್ಬೋದು ಅಂತ.
ಹ್ಞೂ
ಈಗ ಎಂಬತ್ತಕ್ಕೆ ಬಂತು.
ಹ್ಞೂ ಬರ್ಬೋದು
ನಾನು ಹೇಳೋದು ಅದನ್ನು ನೂರು, ನೂರ ಇಪ್ಪತ್ತಕ್ಕೆ ಆಗ್ಬೇಕು ಬೇಡ? ಆಗ್ಬೇಕು ಬೇಡ.
ಆಗ್ಬೇಕು.
ಆಕತಿ ಅಲ್ಲ, ಅದಾಗಲ್ಲ, ನಾವು ಮಾಡ್ಬೇಕು, ನಾವೇನಾರ ಕೆಲಸ ಮಾಡ್ಬೇಕಲ್ಲ.
ಹಾಂ ಮಳೆ ಆಕತಿ.
ಹೌದಾ? ಎಕ್ಸ್ಟ್ರಾ ಅದಕ್ಕೆ ಸ್ಪ್ರೇ ಟೈಮ್ ಸರಿ ಸ್ಪ್ರೇ ಆಗ್ಬೇಕು. ಸಾಯಿಲ್ ಅಪ್ಲಿಕೇಶನ್ ಕೊಡ್ಬೇಕಾದ್ರೆ ಗೊಬ್ಬರಗಳನ್ನು ಇವಾಗ ಏನು ನೋಡು, ಈಗ ಆಲ್ರೆಡಿ ಇವ್ರದ್ದು ಮೂರು ಮೂರು ತಿಂಗಳು ಲೇಟ್ ಆದವು. ಸ್ವಲ್ಪ ಬೇಗ ಗೊಬ್ಬರ ಕೊಟ್ಕೋಬೇಕು. ಲಿಕ್ವಿಡ್ ಬೆಂತ ಒಂದು ಟೈಮ್ನಾಗ ಲಿಕ್ವಿಡ್ ಹಾಕಬೇಕು. ಯಾಕಂದ್ರೆ ಅಡಿಕೆ ಗಿಡದಲ್ಲಿ ಆದಾಯ ಬೇಕು ಅಂತವೇ, ಅದ್ರದ್ದು ಖರ್ಚು ಮಾಡೋಕೆ ರೆಡಿ ಇಲ್ಲ. ಅದೇ ನೀವು ಶುಂಠಿಗೆ ಹೋಗು, ಈ ಗೊಂಜಾಳಕ್ಕೆ ಹೋಗು, ಭತ್ತಕ್ಕೆ ಹೋಗು, ಅದಕ್ಕೆ ಖರ್ಚು ಮಾಡ್ತೀರಿ. ಆದ್ರೆ ಅಡಿಕೆ ತೋಟದಲ್ಲೇ ಕಾನ್ಸಂಟ್ರೇಟ್ ಮಾಡಲ್ಲ. ಹಾಗಾಗಿ ಇವತ್ತು ತೋಟ ಅಂತೂ ಚೆನ್ನಾಗಿತ್ತು ನಿಮ್ದು ನೋಡಿ ನಾನು. ಆದರೆ ಇಳುವರಿ ವಿಚಾರದಲ್ಲಿ ಎಂಬತ್ತು ಕ್ವಿಂಟಲ್ ಬಂದಿದ್ರು ಗ್ರೇಟನ. ಅದು ಸ್ವಲ್ಪ ಇನ್ನೂ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ರೆ, ಈಗ ಮಣ್ಣಿಗೆ ಸುಣ್ಣ ಏನು ಹಾಕಕ್ಕೆ ಹೇಳಿದ್ನಲ್ಲ ರಿಪೋರ್ಟಲ್ಲೇ, ಮಾಡಿದ್ರೆ ಹೇಗೆ ಸರ್?
ಹ್ಞೂ ಮಾಡಿ
ಮಾಡಿಯಾ? ಮುಂದಿನ ಸರಕ್ಕೆ ಅದೇನು ಡೆವಲಪ್ಮೆಂಟ್ ಆಗುತ್ತೆ ನೋಡ್ಕೊಂಡು ಮತ್ತೆ ನಿಂದು ಒಂದು ವಿಡಿಯೋ ಮಾಡೋಣ. ಅದು ಮುಂಚಿತವಾಗಿ ಏನು ಮಾಡ್ಬೇಕು ಅಂದರೆ ಮಧ್ಯದಲ್ಲರಾಗಲಿ ಸ್ಟಾರ್ಟಿಂಗಲ್ಲಾಗಿ ನನಗೆ ಹೇಳಿದರೆ ನಾನು ಆ ಟೈಮಲ್ಲಿ ಬರ್ಬೋದು. ಎಲ್ಲ ಕಟಿಂಗಾಗಿ ನಾನು ಬಂದರೆ ಎಲ್ಲಿ ವಿಡಿಯೋ ಮಾಡ್ತಾರಂತ ಬರ್ತಾರೋ ಅಥವಾ ದುಡ್ಡು ಕೇಳ್ತಾರಂತ ಬರ್ತಾರೋ ಏನೋ ಗೊತ್ತಿಲ್ಲ. ನಾನು ಬರೋದಕ್ಕಿಂತ ಮೊದಲೇ ಕಟಿಂಗ್ ಮಾಡಿಬಿಟ್ಟಿರ್ತಾರೆ. ಹೌದಾ? ಈಗ ಇವಂದಾದ್ರೂ ಅಷ್ಟೇ, ಇಲ್ಲಿ ವಿಡಿಯೋ ಮಾಡೋಕ್ಕಂತ ಬಂದು ನಾನು ಫೋನ್ ಹಚ್ಕೊಂಡು ಹಿಂಗೈತಿ ಅಂತ ಏನಿಲ್ಲ, ಗೊತ್ತಿಲ್ಲ. ಹೌದಾ?
ಮಾಡೋದ್ನಾಗ ಬಾ ಅಂದ್ರೆ ಬರ್ತೀವಿ ಫಸ್ಟ್ ಫೋನ್
ನಿನ್ನೆ ಬ
ಹಾಂ ಹ್ಞೂ ನಿನ್ನ ನಿನ್ನ ಕಟಿಂಗ್ ಆತಾ?
ಮಾಡ್ತಿದ್ದೆ, ಗೊತ್ತಿಲ್ಲ.
ಹಾಂ,
ಅದೆಲ್ಲ ಎರಡು ದಿನ ಮೂರು ದಿನ.
ಎರಡು ದಿನ ಆತಾ? ಹ್ಞೂ, ಮೊದಲೇ ಹೇಳಿದ್ರೆ ಅನುಕೂಲ ಆಗ್ತತ್ತೆ. ಇರಲಿ, ಈಗ ಒಟ್ಟ ಖುಷಿ ಐತಲ್ಲಪ್ಪ?
ಏ ಪಡೈತೆ.
ಈಗ ಎಂಟುನೂರು ಗಿಡದಲ್ಲಿ ಇಷ್ಟು ಬರ್ತೈತಿ ಅಂದ್ರೆ ಖುಷಿ ಐತಲ್ಲ. ಸರ್ ನಿಮ್ಮ ಹೆಸ್ರು ಏನಂದ್ರಲ್ಲ?
ನಾವು ಶಂಭುಲಿಂಗ.
ಶಂಭುಲಿಂಗ. ಹೆಂಗೆ ಅನ್ಸೈತಿ ಇದು ತೋಟ?
ಏ ಚೆನ್ನಾಗೈತ್ರಿ. ಹೋದ ವರ್ಷ ಗೊಬ್ಬರ ಹೇಳೋಕೆ ಇದು ಒಳ್ಳೆ ಹ್ಯಾಡಾಗು ಚೆನ್ನಾಗಿ ಬಂದವು.
ಚೆನ್ನಾಗಿ ಅನ್ಸೈತೆ? ಹೌದಾ? ಖುಷಿ ಐತಲ್ಲ ಒಟ್ಟ?
ಏ ಚೆನ್ನಾಗಿ.
ಹಾಂ ಹಾಂ ಸರಿ ಮಂಜು, ಮತ್ತೆ ಹಂಗೇನಾರು ಬೇಕಂದರೆ ನಮ್ಮ ರೈತರು ಯಾರಾದರೂ ಸಂಪರ್ಕ ಮಾಡಿದರೆ ನಿಮ್ಮ ಇಬ್ಬರದ್ದು ನಂಬರ್ ಹೇಳಿಬಿಡ್ರಿ.
ನಂಬರ್ ಎಂಬತ್ತೊಂಬತ್ತು ಎಪ್ಪತ್ತು ಐವತ್ತೈದು ತೊಂಬತ್ತಾರು ಜೀರೋ ಏಳು.
ಎಂಬತ್ತೊಂಬತ್ತು ಎಪ್ಪತ್ತು ಐವತ್ತೈದು ತೊಂಬತ್ತಾರು ಜೀರೋ ಏಳು. ಹೆಸರು ವೀರೇಶ್ ಅಂತೇಳಿ.
ವೀರೇಶ್.
ಸರ್ ನಿಮ್ಮದೊಂದಿಟ್ಟು ಹೆಸರು ಹೇಳ್ರಿ, ನಂಬರ್.
ನಮ್ಮದು ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಜೀರೋ ಏಳು ಎಪ್ಪತ್ನಾಲ್ಕು ಅರವತ್ತೆಂಟು.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಜೀರೋ ಏಳು ಎಪ್ಪತ್ನಾಲ್ಕು ಅರವತ್ತೆಂಟು. ಮಂಜುನಾಥ್.
ಮಂಜುನಾಥ್ ಮಟ್ಟಿಕೋಟೆ.
ನಮ್ಮ ರೈತರು ಯಾರಾದರೂ ನಿಮಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕ್ಲಿಯರಿಟಿ ಬೇಕಿದ್ದರೆ, ಪ್ರಾಡಕ್ಟ್ ಏನು ಅಂತ ಅಲ್ಲ, ಆದರೆ ಪ್ರಾಡಕ್ಟ್ ಹೆಂಗೆ ಬಂತು, ರಿಸಲ್ಟ್ ಹೆಂಗಿತ್ತು ಅನ್ನೋದ್ರ ಬಗ್ಗೆ ಏನಾದರೂ ಕೇಳಿದ್ರು ಅಂದರೆ ಅದಕ್ಕೆ ಸರಿಯಾದಂಥ ಮಾಹಿತಿ ಕೊಡು.
ಫೋನ್ ಫೋನ್ ಮಾಡ್ತಾರೆ, ಭಾಳ ಫೋನ್ ಮಾಡಿದ್ರು.
ಹೌದಾ?
ಹ್ಞೂ.
ಒಟ್ಟು ಈ ವರ್ಷದ ವಾತಾವರಣದಲ್ಲೂ ಸಹಿತ ಹೆವಿ ಮಳೆ ಆಗಿರೋದ್ರಿಂದ ಎಲ್ಲ ಕಡೆ ಕೊಳೆ ರೋಗ ಬಿದ್ದಾವೆ, ಇಳುವರಿ ಕಡಿಮೆ ಆಗಿವೆ, ಚುಕ್ಕೆ ರೋಗ ಅದು ಇದಂತ ಭಾಳ ಸಮಸ್ಯೆಗಳಿರ್ತವೆ. ನೀವು ಯಾವುದೇ ಕೆಮಿಕಲ್ ಏನು ಯೂಸ್ ಮಾಡಿಲ್ಲ ಇಲ್ಲಿವರೆಗೂ.
ಇಲ್ಲ ಇಲ್ಲ ಇಲ್ಲ, ಯಾವುದು
ಮತ್ತು ಈ ಕಳೆನಾಶಕ ಯಾಕೆ ಬಳಸ್ತೀರಿ?
ಏನು ಒಂದು ಸರಿ
ವರ್ಷಕ್ಕೆ ಒಂದು ಸಲ ಬಳಸ್ತೀರಿ, ಎರಡು ಸಲ ಬಳಸ್ತೀರಾ?
ಒಂದೇ ಸರಿ,
ಮಳೆಗಾಲ.
ಈಗ ನಮ್ಮ ರೈತರಿಗೆ ಭಾಳ ಜನ ಇದ್ರಾಗ ವಿಡಿಯೋ ನೋಡಿದ್ರು ಕೇಳ್ತಾರೆ, ಸರ್ ಕಳೆನಾಶಕ ಹೊಡೆದ್ಬಿಟ್ರಲ್ಲ ಅವರು ಅಂತ.
ಹ್ಞೂ.
ಒಂದು ಸರಿ ಹೊಡೆದ.
ನಮಗೆ ಕಾಯಿ ಕಾಣಲ್ಲ ಅಂದು.
ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಬೇರೆ ದಾರಿ ಸಾಧ್ಯತೆ ಇದ್ದರೆ ಪ್ರಯತ್ನ ಮಾಡೋಕ್ಕೆ, ಮಣ್ಣನ್ನು ಆರೋಗ್ಯ ಇಟ್ಕೊಂಡಷ್ಟು ನಮ್ಗೆ ಒಳ್ಳೆಯದು ಮುಂದೆ ಫ್ಯೂಚರ್ಗೆ. ಅದೊಂದು ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ನಮಸ್ಕಾರ.